ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವರ್ಷ ಪೂರ್ತಿ ಅಂದರೆ ಹನ್ನೆರಡು ತಿಂಗಳು ಹೂಗಳನ್ನ ಕೊಡುವಂಥ ಗಿಡಗಳನ್ನ ನೀವು ನರ್ಸರಿಯಿಂದ ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಂಡು ತರಬೇಕು, ಹಾಗೆ ಯಾವ್ಯಾವ ಗಿಡಗಳನ್ನು ನೀವು ತಂದರೆ ವರ್ಷ ಪೂರ್ತಿ ನಿಮ್ಮ ಗಾರ್ಡನಲ್ಲಿ ಹೂಗಳು ಅರಳ್ತವೆ ಅಂತ ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಈ ವರ್ಷ ಪೂರ್ತಿ ಹೂಗಳನ್ನ ಕೊಡೋದ್ರಲ್ಲಿ ಈ ವಾಟರ್ ಲಿಲ್ಲಿ ಈಗೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು, ಅದು ಒಂದು ಗಿಡ. ಇದು ನಿಮಗೆ ನರ್ಸರಿಯಲ್ಲಿ ಆರಾಮಾಗಿ ಸಿಗುತ್ತೆ. ಇದು ಒನ್ ಫಿಫ್ಟಿಯಿಂದ ಟೂ ಫಿಫ್ಟಿವರೆಗೂ ಪಾಟ್ ಸಮೇತನೇ ಸಿಗುತ್ತೆ. ಇದನ್ನು ನೀವು ನರ್ಸರಿಯಿಂದ ತೊಗೊಂಡು ಬಂದು ಬಿಸಿಲಲ್ಲೇ ಇಡಬೇಕಾಗುತ್ತೆ. ಐದರಿಂದ ಆರು ಗಂಟೆ ಬಿಸಿಲು ಇದಕ್ಕೆ ಬೇಕೇ ಬೇಕು, ಇಲ್ಲಾಂದರೆ ಹೂ ಅರಳೋದು ತುಂಬ ಕಷ್ಟ. ಸೊ ಇದು ಬಿಸಿಲು ಇಷ್ಟಪಡುವಂಥ ಗಿಡ ಆದ್ರಿಂದ ನೀವು ಬಿಸಿಲಲ್ಲೇ ಇಟ್ಟು ಇದನ್ನು ಬೆಳೆಸಬೇಕಾಗುತ್ತೆ. ಇದನ್ನು ನೀವು ನರ್ಸರಿಯಿಂದ ಗಿಡ ಆಗಿನೂ ತರ್ಬೋದು ಅಥವಾ ಸೀಡ್ಸಿಂದನೂ ಇದನ್ನು ಬೆಳಿಬೋದು. ಸೊ ನೆಕ್ಸ್ಟ್ ಬಂದು ಇಕ್ಸೋರಾ ಅಂತ ಈ ಪ್ಲ್ಯಾಂಟ್ ತುಂಬ ಮನೆಗಳಲ್ಲಿ ನೀವು ನೋಡಿರ್ತೀರ. ಇದು ವರ್ಷ ಪೂರ್ತಿ ಕೊಡುತ್ತೆ ಹೂಗಳನ್ನ, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ, ಅಂತಂದರೆ ಸುಮಾರು ಕಲರಲ್ಲಿ ನಿಮಗೆ ಇದು ಅವೈಲೇಬಲ್ ಇರುತ್ತೆ. ನರ್ಸರಿಯಲ್ಲಿ ಇದು ತುಂಬ ಚಿಕ್ಕ ಗಿಡವಾಗಿ ನಿಮಗೆ ಸಿಗುತ್ತೆ. ಒಂದು ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ರೇಂಜಲ್ಲಿ ನಿಮಗೆ ಸಿಗುತ್ತೆ. ಇದು ಕೂಡ ಬಿಸಿಲಲ್ಲಿ ಬೆಳೆಸ್ಬೋದು ಅಥವಾ ಸೆಮಿ ಶೇಡಲ್ಲೂ ಕೂಡ ಬೆಳೆಸ್ಬೋದು. ನೀವು ನೆರಳಲ್ಲಿ ಇಟ್ಟು ಬೆಳೆಸಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದನ್ನು ಅವಾಗವಾಗ ಪ್ರೂನಿಂಗ್ ಮಾಡ್ತಾ ಇರಬೇಕು. ತುಂಬ ಬುಷಿಯಾಗೂ ಬರುತ್ತೆ, ತುಂಬ ಹೂಗಳನ್ನು ಕೊಡುತ್ತೆ. ಸೊ ಇದು ತುಂಬ ಕಲರಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ನೋಡಿಕೊಂಡು ಒಂದು ಎರಡು ಗಿಡಗಳನ್ನು ತೊಗೊಂಡು ಬಂದು ನೀವು ಆರಾಮಾಗಿ ನಿಮ್ಮ ಗಾರ್ಡನ್ನಲ್ಲಿ ಇಟ್ಕೋಬೋದು. ತುಂಬ ಈಸಿ ಮೇಂಟೆನೆನ್ಸ್, ಹಾಗೆ ತುಂಬ ಹೂಗಳನ್ನ ಕೊಡುವಂಥದ್ದು, ಹಾಗೆ ಕಲರ್ಫುಲ್ಲಾಗಿ ನಿಮ್ಮ ಗಾರ್ಡನ್ ಕಾಣಿಸ್ಬೇಕು ಅಂತಂದರೆ ಈ ಗಿಡನ ಮರಿಲಾರ್ದೆ ಇವತ್ತೇ ಹೋಗಿ ನರ್ಸರಿಯಿಂದ ತೊಗೊಂಬನ್ನಿ. ಸೊ ತುಂಬ ಈಸಿಯಾಗಿ ಬೆಳೆಸೋವಂಥ ಗಿಡ ಇದು. ಸೊ ಇದಾದ ಮೇಲೆ ನೆಕ್ಸ್ಟ್ ಬರುವಂಥದ್ದು ಇದು ಇಪ್ರೋಬಿಯಾ ಮಿಲಿ ಅಂತ. ಇದು ತುಂಬ ಬಿಸಿಲು ಇರುವಂಥ ಜಾಗದಲ್ಲಿ ಬೆಳೆಸಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಐದರಿಂದ ಆರು ವೆರೈಟಿ ನನ್ನ ಹತ್ರ ಇದೆ. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ವರ್ಷ ಪೂರ್ತಿ. ನೀವು ನೋಡಿ ಇಲ್ಲಿ ಒಂದೇ ಹೂವಲ್ಲಿ ತು ಅದು ಸುಮಾರು ಕಲರ್ ವೇರಿಯೇಷನಲ್ಲಿ ನಿಮಗೆ ಈ ಗಿಡ ಸಿಗುತ್ತೆ. ಇದು ಕೂಡ ನರ್ಸರಿಯಲ್ಲಿ ನಿಮಗೆ ಒಂದು ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ. ಒಂದು ಎರಡು ಗಿಡ ತೊಗೊಂಡು ಬಂದು ಇಟ್ಕೊಂಡ್ರೆ ನಿಮಗೆ ವರ್ಷ ಪೂರ್ತಿ ಹೂಗಳನ್ನು ಇದು ಕೊಡುತ್ತೆ. ಸೊ ತುಂಬ ಈಸಿಯಾಗಿ. ಇನ್ನೊಂದು ಏನಂತಂದರೆ ತುಂಬ ಬಿಸಿಲು ಬೇಕಾಗಿರೋದ್ರಿಂದ ಬಿಸಿಲು ಯಾವ ಕಡೆ ಇರುತ್ತೆ ಅಲ್ಲಿ ನೀವು ಇದನ್ನು ಬೆಳೆಸ್ಬೋದು. ಇನ್ನು ನೆಕ್ಸ್ಟ್ ಬಂದು ಪೆರಿವಿಂಕಲ್ ಅಥವಾ ನಾವೇನು ನಿತ್ಯ ಪುಷ್ಪ ಅಂತ ಏನು ಕರಿತೀವಿ ಅದು ನನ್ನ ಹತ್ರ ಒಂದು ಐದರಿಂದ ಆರು ವೆರೈಟಿ ಇದೆ. ಇದನ್ನೆಲ್ಲ ನಾನು ನರ್ಸರಿಯಿಂದನೇ ತೊಗೊಂಡು ಬಂದಿರೋ ಅಂಥದ್ದು. ಈ ನರ್ಸರಿಯಲ್ಲಿ ಇದು ರೇಟ್ ಎಷ್ಟಿರುತ್ತೆ ಅಂತಂದರೆ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಮ್ಯಾಕ್ಸಿಮಮ್ ಇರುತ್ತೆ. ತುಂಬ ಅಂತಂದರೆ ಸಿಕ್ಸ್ಟಿ ಸೆವೆಂಟಿ ರುಪೀಸ್ಗೆ ನಿಮಗೆ ಸಿಗುತ್ತೆ. ಇದು ಇದನ್ನು ನೀವು ಇಲ್ಲಿ ಸೀಡ್ಸ್ ಬರುತ್ತೆ ಈ ಗಿಡದಲ್ಲಿ, ಅದರಿಂದನೂ ಕೂಡ ಬೆಳಿಬೋದು ಅಥವಾ ನರ್ಸರಿಯಿಂದನೂ ತಂದು ನೀವು ಬೆಳೆಸ್ಬೋದು. ಇದು ಸುಮಾರು ಕಲರ್ಸ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ಅದಾದ ಮೇಲೆ ಎಲ್ರಿಗೂ ಗೊತ್ತಿರುವಂಥದ್ದೇ ದಾಸವಾಳ ಗಿಡ, ಹೈಬಸ್ಕಸ್ ಅಂತ ನಾವು ಏನು ಕರಿತೀವಿ. ಇದು ಸುಮಾರು ಕಲರ್ಗಳಲ್ಲಿ, ಹಾಗೆ ಈಗ ಹೈಬ್ರಿಡ್ ಬಂದಿರೋದ್ರಿಂದ ಅಂದರೆ ಡಬಲ್ ಕಲರ್ ವೇರಿಯೇಷನಲ್ಲೂ ನಿಮಗೆ ಸಿಗುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ತೊಗೊಂಡು ಬಂದು ನೀವು ಮನೇಲಿ ಇಟ್ಕೋಬೋದು. ಇದನ್ನು ಮೇಂಟೆನೆನ್ಸ್ ತುಂಬ ಈಸಿಯಾಗಿರುತ್ತೆ. ಬಟ್ ಇದಕ್ಕೆ ಮಣ್ಣು ಒಂದು ನಾವು ಕರೆಕ್ಟಾಗಿ ಕೊಟ್ಬಿಟ್ರೆ ಸಾಕು. ಅಂತಂದರೆ ಪೋರಸ್ ಆಗಿರುವಂಥ ಮಣ್ಣಲ್ಲಿ ಇದನ್ನು ನಾವು ನೆಡಬೇಕಾಗುತ್ತೆ. ಸೊ ಸುಮಾರು ಮೊಗ್ಗುಗಳನ್ನು ಕೊಡುತ್ತೆ, ಹಾಗೆ ಸುಮಾರು ಹೂಗಳು ಬಿಡುತ್ತೆ. ಹಾಗೆ ಒಂದು ಸ್ವಲ್ಪ ಇದಕ್ಕೆ ಕೇರ್ ಕೂಡ ಮಾಡಬೇಕಾಗುತ್ತೆ. ಅಂದರೆ ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದು, ಡಿ ಎ ಪಿ ಕೊಡೋದು ಅವಾಗವಾಗ ಮಾಡೋದ್ರಿಂದ ಕಂಟಿನ್ಯೂಯಸ್ ಆಗಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ನಿಮಗೆ ಹೂಗಳನ್ನ ಕೊಡುವಂಥದ್ದು. ಇನ್ನು ನೆಕ್ಸ್ಟ್ ಬಂದು ನಾವೇನು ಕನಕಾಂಬರ ಅಂತ ಕರಿತೀವಿ. ಈ ಕನಕಾಂಬರ ನಿಮಗೆ ಫೈರ್ ಕ್ರ್ಯಾಕರ್ ಅಂತಲೂ ಕೂಡ ಕರೀತಾರೆ ಇದನ್ನು. ಈ ಚಿಕ್ಕ ಚಿಕ್ಕ ಗಿಡಗಳಲ್ಲಿ ಸುಮಾರು ಹೂಗಳನ್ನು ಕೊಡುತ್ತೆ. ಇದ್ರದ್ದು ಮಾಲೆ ಕೂಡ ನೀವು ಮಾಡಿರೋದನ್ನು ನೋಡಿರ್ತೀರ, ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ. ಮಲ್ಲಿಗೆ ಯಾವ ರೀತಿ ಕಟ್ಟಿ ಅದನ್ನು ಮಾರ್ತಾರೋ ಕನಕಾಂಬರ ಕೂಡ ಮಾರ್ತಾರೆ. ತುಂಬ ಈಸಿಯಾಗಿ ಇದನ್ನು ಮನೆಯಲ್ಲಿ ಬೆಳಿಬೋದು. ಇದು ಕೂಡ ನಿಮಗೆ ನರ್ಸರಿಯಲ್ಲಿ ಐವತ್ತರಿಂದ ಅರವತ್ತು ರೂಪಾಯಿಗೆ ಸಿಗುತ್ತೆ. ಇದಾದ ಮೇಲೆ ನಿಮಗೆ ರೋಸ್ ಗಿಡಗಳು ಯಾರಿಗೆ ಗೊತ್ತಿಲ್ಲ ಹೇಳಿ, ಸುಮಾರು ವೆರೈಟಿಯಲ್ಲಿ ನಿಮಗೆ ರೋಸ್ ಗಿಡಗಳು ಈಗ ನರ್ಸರಿಯಲ್ಲಿ ಅವೈಲೇಬಲ್ ಇರುತ್ತೆ. ಬಟ್ ಇದನ್ನು ನೀವು ಕೇಳ್ಬೋದು, ವರ್ಷ ಪೂರ್ತಿ ನಿಜವಾಗ್ಲೂ ರೋಸ್ ಹೂ ಕೊಡುತ್ತಾ ಅಂತ. ನಿಜವಾಗ್ಲೂ ವರ್ಷ ಪೂರ್ತಿ ನೀವು ಹೂಗಳನ್ನು ತಗೋಬೋದು. ಬಟ್ ಸ್ವಲ್ಪ ಇದ್ರದ್ದು ಕೇರಿಂಗ್ ಬೇರೆ ರೀತಿ ಇರಬೇಕಾಗುತ್ತೆ. ಅಂದರೆ ಸಾಯಿಲ್ ಅಸಿಡಿಕ್ ಆಗಿರಬೇಕು, ಅವಾಗವಾಗ ಕಾಫಿ ಫರ್ಟಿಲೈಸರ್ನ ಕೊಡಬೇಕು, ಹಾಗೆ ಡಿ ಎ ಪಿ ಕೂಡ ಕೊಡ್ಬೋದು, ಎನ್ ಪಿ ಕೆ ಕೊಡ್ಬೋದು. ಇದೆಲ್ಲ ಕೆಮಿಕಲ್ ಬೇಡ ಅಂದರೆ ಆರ್ಗ್ಯಾನಿಕ್ ಆಗಿ ತಯಾರಿಸಿರುವಂಥ, ಮನೇಲೇ ತಯಾರಿಸಿರುವಂಥ ಎನ್ ಪಿ ಕೆನ ಕೂಡ ನೀವು ಕೊಡ್ಬೋದು. ಅದ್ರದ್ದು ವಿಡಿಯೋ ಮನೇಲೇ ಹೇಗೆ ತಯಾರಿಸಬೇಕು ಎನ್ ಪಿ ಕೆ ಅನ್ನೋದ್ರದ್ದು ವಿಡಿಯೋ ಲಾಸ್ಟ್ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ಸೊ ಗುಲಾಬಿಗಳಲ್ಲಿ ಸುಮಾರು ಕಲರ್ಗಳಿರುತ್ತೆ, ಈ ಹೈಬ್ರಿಡ್ ಇರುತ್ತೆ, ಹಾಗೆ ದೇಸಿ ಇರುತ್ತೆ. ದೇಸಿ ಆದರೆ ನಿಮಗೆ ಸ್ವಲ್ಪ ಫ್ರೇಗ್ರೆನ್ಸ್ ಅಂತಂದರೆ ಸ್ಮೆಲ್ ಇರುತ್ತೆ, ಈ ಹೈಬ್ರಿಡ್ಗಳಲ್ಲೆಲ್ಲ ಸ್ಮೆಲ್ ಬರೋದಿಲ್ಲ. ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಬಟನ್ ರೋಸ್. ನೀವು ಬಟನ್ ರೋಸ್ದು ನನ್ನ ಸಜೆಷನ್ ಏನಂತಂದರೆ ಬಟನ್ ರೋಸ್ ಗಿಡನ ತೊಗೊಂಡು ಬನ್ನಿ ರೋಸಲ್ಲಿ, ಯಾಕಂದರೆ ಇದು ಒಂದೇ ಗೊಂಚಲು ಗೊಂಚಲಾಗಿ ಒಂದು ಸ್ಟೆಮ್ಮಲ್ಲಿ ಸುಮಾರು ಗೊಂಚಲುಗಳು ಬರುತ್ತೆ. ಅಂದರೆ ನಿಮಗೆ ಒಂದು ಸಲ ಅರಳಿದರೆ ಮಿನಿಮಮ್ ಅಂದರೂ ಹದಿನೈದರಿಂದ ಇಪ್ಪತ್ತು ಹೂಗಳು ಸಿಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನೀವು ತೊಗೊಂಡು ಬಂದು ಆರಾಮಾಗಿ ನಿಮ್ಮ ಗಾರ್ಡನಲ್ಲಿ ಇಡ್ಬೋದು. ಸ್ವಲ್ಪ ಕೇರ್ ಬೇಕಾಗುತ್ತಷ್ಟೆ. ಇನ್ನು ನೆಕ್ಸ್ಟ್ ಬಂದು ಮಧುಮಾಲತಿ ಅಂತ ನಾವೇನು ಕರಿತೀವಿ, ಈ ಹೂವಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗಾರ್ಡನಲ್ಲಿ. ಇದನ್ನ ಏನು ನೋಡ್ತಾ ಇದ್ದೀರಾ ನೀವು, ಒಂದೇ ಗೊಂಚಲಲ್ಲಿ ಇದು ಬೇರೆ ಬೇರೆ ಕಲರಲ್ಲಿ ಬರುತ್ತೆ. ಅಂತಂದರೆ ಸ್ವಲ್ಪ ಲೈಟ್ ಪಿಂಕ್ ಆಗಿ ನೀವು ನೋಡ್ಬೋದು ಇದರಲ್ಲಿ, ಹಾಗೆ ರೆಡ್ ಆಗಿ ಬರುತ್ತೆ. ಸೊ ಈ ರೀತಿಯಾಗಿ ಇದು ಕೂಡ ನಿಮಗೆ ನರ್ಸರಿಯಲ್ಲಿ ಒಂದು ನೂರು ರೂಪಾಯಿ ರೇಂಜಲ್ಲಿ ಸಿಗುತ್ತೆ. ಇನ್ನು ನೆಕ್ಸ್ಟು ಅಡೇನಿಯಂ. ಅಡೇನಿಯಂ ಗಿಡ ಆಲ್ಮೋಸ್ಟ್ ಈಗ ಎಲ್ಲರೂ ಬೆಳೆಸ್ತಾ ಇದ್ದಾರೆ. ತುಂಬ ಈಸಿಯಾಗಿ ಬೆಳೆಸುವಂಥ ಗಿಡ. ಬಿಸಿಲಿದ್ದರೆ ಸಾಕು, ತುಂಬ ಹೂಗಳನ್ನ ಗೊಂಚಲು ಗೊಂಚಲಾಗಿ ಕೊಡುತ್ತೆ. ಹಾಗೆ ಇದು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಇಲ್ಲೇ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು, ಸುಮಾರು ಕಲರ್ಗಳಲ್ಲಿ ಇದು ಸಿಗುತ್ತೆ. ಇದ್ರ ರೇಂಜ್ ಬಂದ್ಬಿಟ್ಟು ಒಂದು ಹಂಡ್ರೆಡ್ರಿಂದ ಒನ್ ಫಿಫ್ಟಿವರೆಗೂ ನಿಮಗೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬಂದು ರೇನ್ ಲಿಲ್ಲಿ. ಈ ರೇನ್ ಲಿಲ್ಲಿದು ಸೀಸನ್ ಅಂತ ಹೇಳ್ತಾರೆ, ಬಟ್ ಸೀಸನ್ ಅಲ್ಲ ಇದು, ಸೀಸನಲ್ ಫ್ಲವರ್ ಅಲ್ಲ ಇದು. ಹನ್ನೆರಡು ತಿಂಗಳೂ ಹೂ ಕೊಡುತ್ತೆ. ಬಟ್ ಇದಕ್ಕೆ ಏನು ಮಾಡಬೇಕು ಅಂದರೆ ಅವಾಗವಾಗ ಹೂ ಬಿಟ್ಟ ಮೇಲೆ ಟ್ರಿಮ್ಮಿಂಗ್ ಮಾಡಬೇಕು. ಅಂತಂದರೆ ಹೂ ಬಿಟ್ಟು ಜಾಗ ಏನಿರುತ್ತೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಬಿಡಬೇಕು. ಹೊಸ ಏನು ನೀವು ಮೊಗ್ಗುಗಳು ಬರುತ್ತೆ, ಆವಾಗ ಮತ್ತೆ ಹೂಗಳು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ನಿಮಗೆ ಸೀಡ್ಸ್ ಆಗಿ ಅವೈಲೇಬಲ್ ಇರುತ್ತೆ, ಇಲ್ಲಾಂದರೆ ನರ್ಸರಿಯರು ಆಲ್ರೆಡಿ ಪಾಟಲ್ಲಿ ಹಾಕಿಟ್ಟಿರ್ತಾರೆ, ಅದನ್ನು ಕೂಡ ನೀವು ತಂದು ಇದನ್ನು ಆ ರೀತಿನೂ ಬೆಳೆಸ್ಬೋದು. ಒಂದು ಸಲ ಹೂ ಬಿಟ್ಟಾದಮೇಲೆ ಡಿ ಎ ಪಿನ ಕೊಡಬೇಕಾಗುತ್ತೆ ಈ ಗಿಡಕ್ಕೆ. ಟ್ರಿಮ್ಮಿಂಗ್ ಮಾಡಿದ ಮೇಲೆ ಒಂದು ಫಿಫ್ಟೀನ್ ಡೇಸಲ್ಲಿ ಮತ್ತೆ ಹೊಸ ಬಡ್ಸ್ ಬಂದು ಹೊಸ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಸುಮಾರು ಕಲರ್ ವೇರಿಯೇಷನಲ್ಲಿ ನಿಮಗೆ ಸಿಗುತ್ತೆ. ಸೊ ನೋಡಿದ್ರಲ್ಲ, ಇಷ್ಟು ಏನಿದೆ ಇದು ವರ್ಷ ಪೂರ್ತಿ ಹೂಗಳನ್ನ ಕೊಡುವಂಥದ್ದು. ಇನ್ನೂ ಸುಮಾರು ಹೂಗಳಿದೆ. ನಿಮಗೆ ಇನ್ನೂ ಏನಾದರೂ ಪಾರ್ಟ್ ಟೂ ಬೇಕಾದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಅದನ್ನು ಕೂಡ ನಾನು ತಿಳಿಸ್ತೀನಿ. ಇನ್ನೂ ಸುಮಾರು ಹೂ ಬಿಡುವಂಥ ಗಿಡಗಳನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಿಲ್ಲ, because ತುಂಬ ಲೆಂದಿ ಆಗುತ್ತೆ ಅಂತ ಮಾಡೋಕ್ಕೋಗಿಲ್ಲ. ಸೊ ಇಷ್ಟು ಮಾತ್ರ ನೀವು ಆರಾಮಾಗಿ ನರ್ಸರಿಯಿಂದ ತಂದು ನೀವು ಬೆಳೆಸ್ಬೋದು ನಿಮ್ಮ ಗಾರ್ಡನಲ್ಲಿ. ನಿಮಗೆ ವರ್ಷ ಪೂರ್ತಿ ಹೂ ಬೇಕಂದರೆ ಇದಿಷ್ಟು ನನ್ನ ಸಜೆಷನ್. ಇಷ್ಟು ಗಿಡಗಳನ್ನ ನೀವು ಆರಾಮಾಗಿ ತರ್ಬೋದು. ಇನ್ನೂ ಸುಮಾರು ಗಿಡಗಳಿದೆ, ಅದನ್ನು ಪಾರ್ಟ್ ಟೂ ಅಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಪಾರ್ಟ್ ಟೂ ಬೇಕು ಕಾಮೆಂಟ್ ಮಾಡಿ, ಆದಷ್ಟು ಬೇಗ ಮಾಡ್ತೀನಿ ಪಾರ್ಟ್ ಟೂ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.